ಬೆಳಗ್ಗೆದ್ದು ಮನೆ ಮುಂದೆ ರಂಗೋಲಿ ಹಾಕೋದು ಅಂದ್ರೆ ಕೆಲವರಿಗೆ ಬಹುದೊಡ್ಡ ತಲೆನೋವು. ಆದ್ರೆ ಇಲ್ಲೊಬ್ಬರು ರಂಗೋಲಿಯಲ್ಲೇ ಜಾದೂ ಮಾಡ್ತಿದ್ದಾರೆ. ಅವರ ಕಲಾ ಪ್ರೌಢಿಮೆ ನೋಡಿದ್ರೆ ನೀವು ಕಳೆದು ಹೋಗೋದು ಪಕ್ಕಾ.
ದಿನ ಮನೆ ಮುಂದೆ ರಂಗೋಲಿ ಹಾಕೋಕೆ ನಾವೆಲ್ಲ ಪರದಾಡ್ತೀವಿ. ಆದ್ರೆ ಇಲ್ಲೊಬ್ಬ ಕಲಾವಿದ ರಂಗೋಲಿ ಮೂಲಕವೇ ಜಾದು ಮಾಡುತ್ತಿದ್ದಾರೆ. ರಂಗೋಲಿಯಲ್ಲಿ ಗಣ್ಯ ವ್ಯಕ್ತಿಗಳ ಚಿತ್ರ ಬಿಡಿಸುವ ಮೂಲಕ ತಮ್ಮ ಕಲಾ ಪ್ರತಿಭೆಯನ್ನ ಜಗತ್ತಿಗೆ ಸಾರಿ ಹೇಳುತ್ತಿದ್ದಾರೆ. ಅಂದಹಾಗೆ ಈ ಕಲಾವಿದನ ಹೆಸರು ಜಯಂತ್ ಸಾಲಿಯಾನ್. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಸರಪಾಡಿ ನಿವಾಸಿ. ತಮ್ಮ ಸ್ವಪ್ರಯತ್ನದಿಂದಲೇ ಇಂದು ಅವರೊಬ್ಬ ಉತ್ತಮ ರಂಗೋಲಿ ಕಲಾವಿದರಾಗಿದ್ದಾರೆ. ಅಂದಹಾಗೆ ಆರಂಭದಲ್ಲಿ ಉಡುಪಿಯ ಕಟಪಾಡಿ ವಿಶ್ವನಾಥ ಕ್ಷೇತ್ರದಲ್ಲಿ ಅರ್ಚಕರಾದಂತಹ ಚರಣ್ ಶಾಂತಿ ಅವರು ಜಯಂತ್ ಅವರಿಗೆ ರಂಗೋಲಿ ಹಾಕೋದಕ್ಕೆ ಅವಕಾಶ ನೀಡಿದ್ರಂತೆ. ರಂಗೋಲಿ ಅಂದ್ರೆ ಏನು ಅಂತಾನೂ ತಿಳಿಯದ ಜಯಂತ್ ಸಾಲಿಯಾನ್ ರಾತ್ರಿ ನಿದ್ದೆ ಬಿಟ್ಟು ಅಂದಿನಿಂದಲೇ ರಂಗೋಲಿ ಅಭ್ಯಾಸ ಮಾಡೋದಕ್ಕೆ ಆರಂಭಿಸಿದ್ರು. ಹೀಗೆ ಅವರ ರಂಗೋಲಿ ಜರ್ನಿ ಶುರುವಾಯಿತು. ಹೀಗೆ ಆರಂಭವಾದ ಅವರ ರಂಗೋಲಿ ಜರ್ನಿಯಿಂದಾಗಿ ಮುಂಬೈ, ಗೋವಾ, ಪುಣೆ, ಕೇರಳ, ಆಂಧ್ರಪ್ರದೇಶ, ತಮಿಳುನಾಡು ಇತ್ಯಾದಿ ಕಡೆಗಳಿಗೆ ಹೋಗುವ ಅವಕಾಶ ಸಿಕ್ಕಿತು. ಇನ್ನು ಇವರು ಅವರ ರಂಗೋಲಿಯಿಂದಾಗಿಯೇ ಸಾಕಷ್ಟು ಮಂದಿ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇತ್ತೀಚೆಗೆ ಜೊತೆ ಜೊತೆಯಲ್ಲಿ ಧಾರಾವಾಹಿಯ ಅನಿರುದ್ಧ ಹಾಗೂ ಮೇಘಾ ಶೆಟ್ಟಿ ಅವರ ರಂಗೋಲಿ ಬಿಡಿಸಿದ್ರು. ರಂಗೋಲಿ ನೋಡಿ ಖುಷಿಯಾದ ಅನಿರುದ್ಧ ಅವರು ಕರೆ ಮಾಡಿ ಜಯಂತ್ ಅವರನ್ನ ಅಭಿನಂದಿಸಿದ್ರು. ಅಲ್ಲದೆ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅನಾರೋಗ್ಯಕ್ಕೆ ಒಳಗಾದಾಗ ಅವರ ಶೀಘ್ರ ಚೇತರಿಕೆಗೆ ರಂಗೋಲಿ ಮೂಲಕ ಶುಭ ಹಾರೈಸಿದ್ರು. ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬಕ್ಕೆ ಅವರ ರಂಗೋಲಿ ಬಿಡಿಸಿದ್ರು. ಇನ್ನು ಇವರ ರಂಗೋಲಿ ನೋಡಿದ್ರೆ ಇದು ರಂಗೋಲಿನ ಅನ್ನೋ ಸಂದೇಹ ಮೂಡಿಸುವಷ್ಟು ಅದ್ಭುತವಾಗಿರುತ್ತೆ. ಇನ್ನು ಇತ್ತೀಚೆಗೆ ಬಿಡಿಸಿದ ಪೇಜಾವರ ಶ್ರೀಗಳ ರಂಗೋಲಿ ನೋಡಿ ಅನೇಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಭವಿಷ್ಯದಲ್ಲಿ ಒಂದಷ್ಟು ಮಂದಿಗೆ ಈ ಕಲೆಯನ್ನ ಧಾರೆ ಎರೆಯಬೇಕು ಅನ್ನೋ ಕನಸು ಇಟ್ಟುಕೊಂಡಿದ್ದಾರೆ ಜಯಂತ್. ತಮ್ಮ ಸ್ವಪ್ರಯತ್ನದಿಂದಲೇ ಇಂದು ರಂಗೋಲಿ ಕಲೆಯ ಮೂಲಕ ಸಾವಿರಾರು ಜನರು ತನ್ನನ್ನ ಗುರುತಿಸುವಂತೆ ಮಾಡಿದ ಜಯಂತ್ ಅವರ ಈ ಸಾಧನೆಗೆ ತಕ್ಕದಾದ ಗೌರವಗಳು ದಕ್ಕಲಿ ಅನ್ನುವುದು ನಮ್ಮ ಹಾರೈಕೆ. News desk, Express T V.